Hi guys, welcome back to PS Kannada Vlogs. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಿಮಗೆಲ್ಲ ನಾನು ಸುಲಭವಾಗಿ ಯಾವ ಥರ ಹಾಲು ಪಾಯಸ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ, ಹಾಲು ಪಾಯಸ ಮಾಡೋದು ಯಾವ ಥರ ಅಂತ ನೋಡೋಣ.
ಪಾಯಸ ಮಾಡೋದಕ್ಕೆ ನಾವು ಮೊದಲು ಗೋಡಂಬಿ, ಬಾದಾಮಿನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಎತ್ತಿಟ್ಕೊಳ್ಳೋಣ ಒಂದು ಕಡೆ. ಮತ್ತೊಂದು ಕಡೆ ನೀವೇನು ಮಾಡಬೇಕು ಅಂದರೆ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಬೇಕು. ಬಿಸಿನೀರು ಕಾದ್ಮೇಲೆ ಒಂದು ಪ್ಯಾನ್ಗೆ 3 ಚಮಚ ತುಪ್ಪ ಮತ್ತು ಆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತೀವಲ್ಲ ಬಾದಾಮಿ, ಗೋಡಂಬಿನೆಲ್ಲ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಬೇಕು. ತುಪ್ಪದಲ್ಲಿ ಗೋಡಂಬಿ ಮತ್ತು ಬಾದಾಮಿ ಚೆನ್ನಾಗಿ ರೋಸ್ಟ್ ಆದಮೇಲೆ ಮತ್ತು ಅದಕ್ಕೆ ಸ್ವಲ್ಪ ನಾವು ಒಣ ದ್ರಾಕ್ಷಿನ ಸೇರಿಸ್ಕೊಬೇಕು. ಒಣ ದ್ರಾಕ್ಷಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದಾದ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಬೇಕು. ಪ್ಲೇಟಿಗೆ ತೆಗೆದಿಟ್ಕೊಂಡ್ಮೇಲೆ ಅದೇ ಕಡಾಯಲ್ಲಿ ನಾವೇನು ಮಾಡಬೇಕು ಅಂದರೆ 1 ಕಪ್ಪು ಶಾವಿಗೆ ತೊಗೊಂಡಿರ್ತೀವಲ್ಲ, ಆ ಶಾವಿಗೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ತುಪ್ಪದಲ್ಲೇ ಹುರ್ಕೊಬೇಕು. ಅದೇ ತುಪ್ಪ ಸಾಕು, ಮತ್ತೇನು ಎಕ್ಸ್ಟ್ರಾ ತುಪ್ಪ ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಅದೇ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಬಿಸಿನೀರು ಕಾಯಿಸಿರ್ತೀವಲ್ಲ, ಅದನ್ನು ಅದಕ್ಕೆ ಹಾಕಬೇಕಾಗುತ್ತೆ. 1 ಕಪ್ ಶಾವಿಗೆಗೆ ನಾವು 1¼ ಕಪ್ಪಷ್ಟು ಬಿಸಿನೀರು ಸೇರಿಸ್ಬೇಕಾಗುತ್ತೆ. ಯಾಕಂದರೆ ಶಾವಿಗೆ ಚೆನ್ನಾಗಿ ಅದರಲ್ಲಿ ಬೇಯಲಿ ಅಂತ. ಬಿಸಿನೀರಲ್ಲಿ ಬೇಯಿಸೋದ್ರಿಂದ ಏನಾಗುತ್ತೆ ಅಂದರೆ ನೀವು ಎಷ್ಟೇ ಹೊತ್ತು ಪಾಯಸ ಇಟ್ಟು ಅದು ಗಟ್ಟಿಯಾಗಲ್ಲ. ಆ ಕಾರಣಕ್ಕಾಗಿ ನಾವು ಬಿಸಿನೀರಲ್ಲಿ ಶಾವಿಗೆನ ಸ್ವಲ್ಪ ಬೇಯಿಸ್ಕೊತೀವಿ. ಮತ್ತು ಬಿಸಿನೀರಲ್ಲಿ ಸ್ವಲ್ಪ ಕುದಿ ಬಂದಮೇಲೆ ಶಾವಿಗೆ ಚೆನ್ನಾಗಿ ಮತ್ತು ಇದಕ್ಕೊಂದು ಸ್ವಲ್ಪ ಕಾದಿ ಆರಿಸಿರೋ ಹಾಲನ್ನ ಸೇರಿಸ್ಬೇಕಾಗುತ್ತೆ, 1.5 ಕಪ್ಪಷ್ಟು. ಹಾಲನ್ನ ಸೇರಿಸಿ ಚೆನ್ನಾಗಿ ತಿರುಗಿಸ್ಕೊಬೇಕಾಗತ್ತೆ ನಾವು, ಕ್ಲೀನಾಗಿ ಮಿಕ್ಸ್ ಆಗೋ ಥರ. ನಾನು ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊತಿದ್ದೀನಿ. ಮತ್ತು ಚೆನ್ನಾಗಿ ತಿರುಗಿಸ್ಕೊಂಡು ಅದಕ್ಕೆ ಈಗ ನಾವು ಅದಕ್ಕೆ ಏನು ಆ್ಯಡ್ ಮಾಡಬೇಕು ಅಂದರೆ ಸಕ್ಕರೆ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಸ್ವೀಟ್ಗೆ ಎಷ್ಟು ಬೇಕಷ್ಟು. ನಾನಿಲ್ಲಿ 1 ಕಪ್ ಶಾವಿಗೆಗೆ 1 ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಿದ್ದೀನಿ. ಸಕ್ಕರೆ ಆ್ಯಡ್ ಮಾಡ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಹಾಲು ಸಕ್ಕರೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಅದು ಕುದಿ ಬರಬೇಕು. ಮತ್ತು ಅದಕ್ಕೀಗ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊತೀನಿ. ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಅದನ್ನು ತಿರುಗಿಸ್ಕೊಬೇಕಾಗತ್ತೆ. ಅದು ಸ್ವಲ್ಪ ಕುದಿ ಬರಬೇಕು, ಚೆನ್ನಾಗಿ ಶಾವಿಗೆ ಎಲ್ಲ ಬೇಯೋ ಥರ ಸ್ವಲ್ಪ ಕುದಿ ಬರಬೇಕು. ಒಂದು 10 ನಿಮಿಷ ಬೇಯಿಸ್ಬೇಕಾಗತ್ತೆ. ಕೈ ಬಿಡ್ದಿರ ಕ್ಲೀನಾಗಿ ಹಾಗೆ ತಿರುಗಿಸ್ಕೊತಾ ಇರಬೇಕು. ಕೈ ಬಿಟ್ಟರೆ ಏನಾಗುತ್ತೆ ಅಂದರೆ ಹಾಲು ಉಕ್ಕು ಬಂದುಬಿಡುತ್ತೆ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಆಗಬೇಕು ಅದು ಒಂದಕ್ಕೊಂದು. ಒಂದು 10 ನಿಮಿಷ ಹಾಗೆ ಬೇಯೋಕೆ ಬಿಡಿ. ವೆಹಿಕಲ್ ಹಾರನ್ ಸೌಂಡ್ ತುಂಬ ಕೇಳಿಸ್ತಿದೆ ವೀಡಿಯೋ ಸ್ಟಾರ್ಟಿಂಗಲ್ಲಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ. ನಮ್ಮ ಮನೆ ರೋಡ್ ಪಕ್ಕದಲ್ಲೇ ಇರೋದ್ರಿಂದ ಗಾಡಿ ಹಾರನ್ ಸೌಂಡು ಜಾಸ್ತಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಬರ್ತಿದೆ. ಈಗ ಚೆನ್ನಾಗಿ ಅದು ಶಾವಿಗೆ ಎಲ್ಲ ಬೆಂದಿದೆ. ಒಂದ್ಸರಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಶಾವಿಗೆ ಚೆನ್ನಾಗಿ ಬೆಂದಿದೆ. ಈಗ ಮತ್ತೆ ಏನು ಮಾಡಬೇಕು ಅಂದರೆ ನಾವು ಮೊದಲೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಅದಕ್ಕೆ ಸೇರಿಸ್ಕೊಬೇಕಾಗತ್ತೆ. ಅದಕ್ಕೆ ಸೇರಿಸ್ಕೊಂಡು ಮತ್ತೆ ನಾವು ಚೆನ್ನಾಗಿ ಒಂದು 5 ನಿಮಿಷ ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ರೆಡಿ ಆಯಿತು ಪಾಯಸ. ನಮಗೆ ರುಚಿ ರುಚಿಯಾದ ಪಾಯಸ ರೆಡಿ ಆಯಿತು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.